ವೇದಿಕೆ ಶಿವರಾಮೇಗೌಡ ಬಣ ಮುಳಬಾಗಿಲು ತಾಲೂಕು ಘಟಕ ವತಿಯಿಂದ ಕರ್ನಾಟಕ ಸರ್ಕಾರ ಆದೇಶ ಮಾಡಿರುವ ಕನ್ನಡ ಬಳಕೆ ನಾಮಫಲಕ ಕನ್ನಡ ಬಳಕೆಯಲ್ಲಿ ಕನಿಷ್ಠ 60% ಕನ್ನಡ ಬಳಕೆ ಮಾಡಬೇಕೆಂದು ಸರ್ಕಾರ ಆದೇಶಿಸಿದೆ. ನಮ್ಮ ಅಂಗಡಿಗಳು, ನಮ್ಮ ತಾಲೂಕಿನಲ್ಲಿ ಅಂಗಡಿಗಳು ಸ್ವಲ್ಪ ಜನ ಹಾಕಿದ್ದಾರೆ, ಇನ್ನೂ ಸ್ವಲ್ಪ ಜನ ಹಾಕಿಲ್ಲ. ದಯವಿಟ್ಟು ಈ ತಿಂಗಳು 30ವರೆಗೂ ಕಾಲಾವಕಾಶ ಇದೆ. ಅದನ್ನು ದಯವಿಟ್ಟು ನಮ್ಮ ಕರ್ನಾಟಕದಲ್ಲಿ ಕನ್ನಡವೇ ಸಾರ್ವಭೌಮ, ಕನ್ನಡದಲ್ಲಿ ಕನ್ನಡಿಗರೇ ಎಲ್ಲ ಅನ್ನೋ ಹಕ್ಕನ್ನು ನಾವು ತೋರಿಸ್ಕೊಡ್ಬೇಕು. ಬೇರೆ ರಾಜ್ಯಗಳಿಗೆ ಹೋದ್ರೆ, ಪಕ್ಕದಲ್ಲಿ ಆಂಧ್ರ ಆಗಲಿ ತಮಿಳ್ನಾಡು ಹೋದ್ರೆ ಅವ್ರ ಭಾಷೆಗೆ ಎಷ್ಟು ಅವ್ರು ಗೌರವ ಕೊಡ್ತಾರೆ ಅನ್ನೋದಕ್ಕೆ ನಾವು ನೋಡಿ ಕಲಿಬೇಕು. ನಮ್ಮ ಗಾಡಿಗಳು, ಟ್ಯಾಕ್ಸಿಗಳು ಅವ್ರಿಗೆ ಗೊತ್ತಾಗುತ್ತೆ ಅದು ಬಾಧೆ ಏನದು, ಭಾಷೆ ಎಷ್ಟು ಇದಂತ. ನಮ್ಮ ಮುಳಬಾಗಿಲಲ್ಲಿ ನಮ್ಮ ಗಡಿನಾಡ ಪ್ರದೇಶ ಇದು. ಇಲ್ಲಿಗೆ ಎಲ್ಲರ ತಾಸಮ ತರ ನೋಡ್ತಾರೆ. ನಾವು ಕರ್ನಾಟಕದಲ್ಲಿ ನಮ್ಮ ಕರ್ನಾಟಕ ದೇವಮೂಲೆ ಇದು. ನಾವು ಇಲ್ಲಿಂದ ನಾವು ಕರ್ನಾಟಕಕ್ಕೆ ಒಂದು ಸಂದೇಶ ಕೊಡ್ಬೇಕನ್ನೋದು ನಮ್ಮ ಉದ್ದೇಶ. ದಯವಿಟ್ಟು ನಮ್ಮ ತಾಲೂಕಿನ ಎಲ್ಲ ಅಂಗಡಿಗಳಿಗೂ, ಸರ್ಕಾರಿ ಕಚೇರಿಗಳಿರ್ಬೋದು, ಎಲ್ಲ ಮುಂತಾದ ಆಫೀಸುಗಳು ಎಲ್ಲರೂ ದಯವಿಟ್ಟು ಕನ್ನಡ, ನಾವೆಲ್ಲ ಕನ್ನಡ ಫುಲ್ ಹಾಕಂತ ಹೇಳ್ತಾ ಇಲ್ಲ, ಕನ್ನಡ 60% ಕನ್ನಡದಲ್ಲಿ ದೊಡ್ಡ ಅಕ್ಷರಗಳಲ್ಲಿ ಕನ್ನಡ ಹಾಕಿ ಅನ್ನೋ ನಮ್ಮ ಒಂದು ಜಾಗೃತಿ ಇವತ್ತೊಂದು ಆಯ್ಕೆಕೊಳ್ತಾ ಇದ್ದಾರೆ. ಅದಕ್ಕೆ ನಮ್ಮ ತಾಲೂಕಿನ ಕಾರ್ಮಿಕರ ಕಾರ್ಯದರ್ಶಿ ಅಂತ ನಮ್ಮ ಯಲ್ಲಪ್ಪಣ್ಣನವರು ಆಗಮಿಸಿದ್ದಾರೆ. ಅವ್ರಿಗೊಂದು ನಮ್ಮ ತಾಲೂಕು ನಮ್ಮ ಸಂಘಟನೆ ವತಿಯಿಂದ ಎಲ್ಲ ಅವ್ರಿಗೆ ಒಂದು ಅಭಿನಂದನೆ ಸಲ್ಲಿಸ್ತೀನಿ.
ತಾಯಿಗೆ ಜೈ, ಬೋಲೋ ಭಾರತ್ ಮಾತಾ ಕಿ ಜೈ, ಬೋಲೋ ಭುವನೇಶ್ವರಿ ತಾಯಿಗೆ ಜೈ, ಬೋಲೋ ಭುವನೇಶ್ವರಿ ತಾಯಿಗೆ.